ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, India versus South Africa third T twenty ಪಂದ್ಯ ಈಗ ನಡೀತಿದೆ. ಈ ಒಂದು ಪಂದ್ಯದಲ್ಲಿ ಜೈಸ್ವಾಲ್ ಮತ್ತು Suryakumar yadav ಅವರು ಅಬ್ಬರದ ಬ್ಯಾಟಿಂಗ್ ನೋಡಿ ಸೌತ್ ಆಫ್ರಿಕಾ ತಂಡ ಕಂಗಾಲಾಗಿದೆ. ಇನ್ನು Suryakumar yadav ನೋಡಬಹುದು ನೋಡೋದಾದರೆ ಈ ಮೂಲಕ ಸೆಂಚುರಿ ಕೂಡ ಗಳಿಸಿಕೊಂಡ್ರು. ಇನ್ನು ಟಿ ಟ್ವೆಂಟಿ ನಾಲ್ಕನೇ ಸೆಂಚುರಿ ಇವರದೇ ಆಗಿದೆ ಅಂತ ಹೇಳ್ಬೋದು. ಕೇವಲ ಐವತ್ತಾರು ಬಾಲ್ಗೆ ಎಂಟು ಸಿಕ್ಸ್ ಮತ್ತು ಏಳು ಭರ್ಜರಿಯಾದ ಫೋರ್ನೊಂದಿಗೆ ನೂರು ರನ್ ಗಳಿಸಿ ಔಟ್ ಆದರು. ಇನ್ನು ಅದೇ ರೀತಿಯಾಗಿ Yashaswi jaiswal ಕೂಡ ಕೇವಲ ನಲವತ್ತೊಂದು ಬಾಲ್ಗೆ ಮೂರು ಭರ್ಜರಿಯಾದ ಸಿಕ್ಸರ್ ಮತ್ತು ನಾಲ್ಕು ನಾಲ್ಕನ್ನು ಏನಪ್ಪ ಅಂದರೆ ಆರು ಸಲ ಹೊಡೆದಿದ್ದ ಅರವತ್ತು ರನ್ ಗಳಿಸಿ ಔಟ್ ಆದರು. ಈ ಮೂಲಕ ಇವರಿಬ್ಬರು ಕೂಡ ಇದೀಗ ಆಫ್ರಿಕಾ ಬಾಲರ್ಗಳನ್ನು ಬೆಂಡೆತ್ತರು ಅಂತ ಹೇಳ್ಬೋದು. ಈ ಮೂಲಕ ನಮ್ಮ ಟೀಮ್ ಇಂಡಿಯಾ ಆಫ್ರಿಕಾ ತಂಡಕ್ಕೆ ಇನ್ನೂರ ಎರಡು ರನ್ಗಳ ಗುರಿ ನೀಡಿದೆ. ಅಂದರೆ ನಾವು ಈಗ ಕಳೆದುಕೊಂಡದು ವಿಕೆಟ್ ಅಂತ ಹೇಳ್ಬೋದು. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಈ ಒಂದು ಪಂದ್ಯವನ್ನು ಗೆಲ್ಲುತ್ತಾ ಇಲ್ಲವೋ ಎಂಬುದನ್ನು ಕಾದು ನೋಡಬೇಕಷ್ಟೇ. ಇವತ್ತಂತೂ Yashaswi jaiswal ಮತ್ತು Suryakumar yadav ಬೆಂಕಿ ಬ್ಯಾಟಿಂಗ್ ಮಾಡಿದ್ದಾರೆ ಅಂತ ಹೇಳ್ಬೋದು. ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಈ ಕೂಡಲೇ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಜಾಯ್ನ್ ಆಗಿ ಜಾಯ್ನ್ ಆಗಿ.